ಆಕಾಶವಾಣಿ ಮಡಿಕೇರಿ. ಪುರಾಣ ಯಾನ, ಪುರಾಣ ಪಾತ್ರ ಪರಿಚಯ.
ಪುರಾಣ ಯಾನ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಶ್ರೋತೃಗಳಿಗೂ ಸ್ವಾಗತ. ಇವತ್ತು ಗೌತಮನ ಪಾತ್ರವನ್ನು ಪರಿಚಯ ಮಾಡಿಕೊಳ್ಳೋಣ. ಕಶ್ಯಪ, ಅತ್ರಿ, ಭರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ ಮತ್ತು ವಸಿಷ್ಠ ಇವರು ಸಪ್ತರ್ಷಿಗಳು, ಅಂದ್ರೆ 7 ಮಂದಿ ಋಷಿಗಳು. ಇವರಲ್ಲಿ ಗೌತಮನೂ ಒಬ್ಬ. ಇವನು ಕುಲಪತಿ. ಕುಲಪತಿ ಅಂದ್ರೆ 10,000 ಮುನಿಗಳಿಗೆ ಊಟ, ಬಟ್ಟೆ ಮತ್ತು ಇರುವುದಕ್ಕೆ ಆಶ್ರಯವನ್ನು ಕೊಟ್ಟು ವಿದ್ಯೆಯನ್ನು ಪ್ರದಾನ ಮಾಡುವ ಒಬ್ಬ ಬ್ರಹ್ಮರ್ಷಿ. ಬ್ರಹ್ಮನ ಮಾನಸ ಪುತ್ರ ಅಂಗಿರಸನಿಗೆ ಶ್ರದ್ಧಾದೇವಿಯಿಂದ 3 ಮಕ್ಕಳು ಹುಟ್ಟಿದ್ರು: ಬೃಹಸ್ಪತಿ, ಉಚಥ್ಯ ಮತ್ತು ಸಂವರ್ತ. ಉಚಥ್ಯನ ಪತ್ನಿ ಮಮತೆ. ಆಕೆ ಗರ್ಭವತಿಯಾಗಿದ್ದಾಗ ಉಚಥ್ಯನ ಸಹೋದರ ಬೃಹಸ್ಪತಿ ಅವಳನ್ನು ಬಯಸಿದ. ಆಗ ಗರ್ಭದಲ್ಲಿದ್ದ ಶಿಶು ಬೃಹಸ್ಪತಿಯನ್ನು ಗದರಿಸಿತು. ಇದರಿಂದ ಬೃಹಸ್ಪತಿಗೆ ಸಿಟ್ಟು ಬಂತು. ನೀನು ಕುರುಡನಾಗಿ ಹುಟ್ಟು ಅಂತ ಗರ್ಭವನ್ನೇ ಶಪಿಸಿದ. ಜೀವನ ಪೂರ್ತಿ ಅಂಧತ್ವವನ್ನು ಪಡೆದ ಶಿಶು ಗರ್ಭದಿಂದ ಹೊರಬಂತು. ಮಗುವಿಗೆ ದೀರ್ಘತಮಸ್ ಅಂತ ಹೆಸರಿಟ್ಟರು. ಉಚಥ್ಯ ತನ್ನ ಅಂಧಪುತ್ರನಿಗೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಕೊಟ್ಟು ಸರ್ವಜ್ಞತ್ವವನ್ನು ದಯಪಾಲಿಸಿದ. ಚೆಲುವೆ ಪ್ರದ್ವೇಷಿಣಿ ಎಂಬವಳನ್ನು ದೀರ್ಘತಮಸ್ ಮದುವೆಯಾದ. ದೀರ್ಘತಮ ಮತ್ತು ಪ್ರದ್ವೇಷಿಣಿ ಈ ದಂಪತಿಗೆ ಜನಿಸಿದ ಹಲವು ಮಕ್ಕಳಲ್ಲಿ ಮಹಾಮುನಿ ಗೌತಮನು ಒಬ್ಬ. ಗೌತಮ ಬಹಳ ಸಾಧು ಸ್ವಭಾವದ ಋಷಿ, ಗೋವಿನಂತೆ ಅತ್ಯಂತ ಸರಳ ಸ್ವಭಾವದವನು. ಮಿಥಿಲಾ ನಗರದ ಸಮೀಪ ಪಾರಿಯಾತ್ರ ಎಂಬ ಬಹುರಮ್ಯವಾದ ಪರ್ವತ ಪ್ರದೇಶದಲ್ಲಿ ಗೌತಮನ ಆಶ್ರಮ ಇತ್ತು. ಆ ಆಶ್ರಮದಲ್ಲಿ ಸಹಸ್ರಾರು ವರ್ಷ ಗೌತಮ ತಪಸ್ ಮಾಡ್ತಾ ತನ್ನ ಸಾವಿರಾರು ಸಂಖ್ಯೆಯ ಶಿಷ್ಯರಿಗೆ ವಿದ್ಯಾದಾನ ಮಾಡಿದ. ತನ್ನ ಜ್ಞಾನಬಲ ಮತ್ತು ತಪೋಬಲದಿಂದ ಬ್ರಹ್ಮರ್ಷಿ ಶ್ರೇಷ್ಠ ಎನಿಸಿ ಕುಲಪತಿಯಾದ.
ಸೃಷ್ಟಿಕರ್ತ ಬ್ರಹ್ಮ ಒಮ್ಮೆ ಕುತೂಹಲದಿಂದ ರೂಪವತಿಯರೂ ಗುಣವತಿಯರೂ ಆದ ಅನೇಕ ಕನ್ಯೆಯರನ್ನು ಸೃಷ್ಟಿಸಿದನಂತೆ. ಅವರಲ್ಲಿ ತುಂಬಾ ಸುಂದರಿಯೂ ಲಕ್ಷಣವತಿಯೂ ಆಗಿದ್ದವಳು ಅಹಲ್ಯೆ. ಅಹಲ್ಯೆಯ ರೂಪ ಲಾವಣ್ಯಕ್ಕೆ ಮೋಹಿತನಾದ ದೇವೇಂದ್ರ ಅವಳನ್ನು ಮದುವೆಯಾಗಬೇಕು ಅಂತ ಬಯಸಿದ. ಆದರೆ ದೇವತೆಗಳಾಗ್ಲಿ, ರಾಕ್ಷಸರಾಗ್ಲಿ, ದೇವ ಮುನಿಗಳಾಗ್ಲಿ ಇವರು ಯಾರೂ ಅಹಲ್ಯೆಯನ್ನ ಸಲಹುವುದಕ್ಕೆ ಸಮರ್ಥರಲ್ಲ ಅಂತ ಭಾವಿಸಿದ ಬ್ರಹ್ಮ ಅವಳನ್ನು ಮಹಾತ್ಮನಾದ ಗೌತಮನಿಗೆ ಸಾಕುವುದಕ್ಕಾಗಿ ನ್ಯಾಸರೂಪವಾಗಿ ಕೊಟ್ಟ. ಅಹಲ್ಯೆಯನ್ನು ಯೌವನವತಿಯಾಗುವವರೆಗೂ ಸಲಹಿ ಗೌತಮ ಬ್ರಹ್ಮನಿಗೆ ಹಿಂತಿರುಗಿಸಿದ. ಯಾವ ಮನೋವಿಕಾರವೂ ಇಲ್ಲದೆ ಅಹಲ್ಯೆಯನ್ನು ಹಿಂತಿರುಗಿಸಿದ ಗೌತಮನ ಜಿತೇಂದ್ರಿಯತ್ವ ಮತ್ತು ತಪಸ್ಸಿದ್ಧಿಗೆ ಸಂತುಷ್ಟನಾದ ಬ್ರಹ್ಮ ಅವಳನ್ನು ಗೌತಮನಿಗೇ ಮದುವೆ ಮಾಡಿಕೊಡುವುದಕ್ಕೆ ನಿಶ್ಚಯ ಮಾಡಿದ. ಇಂದ್ರ, ಅಗ್ನಿ, ವರುಣ, ಮುನಿಗಳು, ಸಾಧ್ಯರು, ದಾನವರು ಮತ್ತು ಯಕ್ಷ ರಾಕ್ಷಸರು ಕನ್ಯೆಯನ್ನ ತಮಗೆ ಕೊಡು ಅಂತ ಮುಗಿಬಿದ್ರು. ಬ್ರಹ್ಮ ಯಾರು ಮೊದಲು ಈ ಭೂಮಿಯನ್ನು ಪ್ರದಕ್ಷಿಣೆ ಮಾಡಿ ಬರ್ತಾರೋ ಅವರಿಗೆ ಮಾತ್ರ ಈಕೆಯನ್ನ ಕೊಡುವೆ ಅಂತ ಷರತ್ತು ವಿಧಿಸಿದ. ದೇವತೆಗಳೆಲ್ಲ ಅವಸರವಸರವಾಗಿ ಭೂಪ್ರದಕ್ಷಿಣೆಗೆ ಹೊರಟರು. ಅಷ್ಟರಲ್ಲಿ ಅಲ್ಲಿಗೆ ಗರ್ಭವತಿ ಕಾಮಧೇನು ಆಗಮಿಸಿತು. ಕಾಮಧೇನುವೇ ಭೂಮಿ ಅಂತ ಭಾವಿಸಿದ ಗೌತಮ ಅದಕ್ಕೆ ಹಾಗೂ ಪರಮೇಶ್ವರನ ಲಿಂಗಕ್ಕೆ ಪ್ರದಕ್ಷಿಣೆ ಬಂದು ನಿಂತ. ಧೈರ್ಯ ಮತ್ತು ಗೌತಮನ ತಪಸ್ಸಿಗೆ ತಲೆದೂಗಿದ ಬ್ರಹ್ಮದೇವ ಕರುವನ್ನು ಈಯುವ ಸ್ಥಿತಿಯಲ್ಲಿರುವ ಕಾಮಧೇನು ಭೂಮಿಗೆ ಸಮಾನ ಅಂತ ನಿರ್ಣಯಿಸಿ ಅಹಲ್ಯೆಯನ್ನು ಗೌತಮನಿಗೆ ಮದುವೆ ಮಾಡಿಕೊಟ್ಟ. ಅಹಲ್ಯೆ ಗೌತಮರ ವಿವಾಹ ಮುಗಿದ ಮೇಲೆ ಭೂಪ್ರದಕ್ಷಿಣೆ ಮುಗಿಸಿ ಬಂದ ದೇವತೆಗಳಿಗೆ ತುಂಬಾ ನಿರಾಶೆ ಆಯಿತು. ಹಾಗೆ ಅವರು ತಮ್ಮ ಸ್ವಸ್ಥಾನವನ್ನು ಸೇರಿದರು. ಸಕಲ ಸುಖ ಸಂಪತ್ತುಗಳಿಂದ ಕೂಡಿದ ಪಾರಿಯಾತ್ರ ಅಥವಾ ಬ್ರಹ್ಮಗಿರಿಯನ್ನು ಸಾಕ್ಷಾತ್ ಬ್ರಹ್ಮನೇ ಗೌತಮನಿಗೆ ತಪೋಭೂಮಿಯಾಗಿ ಕೊಟ್ಟ. ಆದರೆ ಇಂದ್ರನಲ್ಲಿ ಅಹಲ್ಯೆ ತನಗೆ ಸಿಗಲಿಲ್ವಲ್ಲ ಎಂಬ ನೋವು ಅಸೂಯೆಯ ರೂಪದಲ್ಲಿ ಬೆಳೀತಾ ಹೋಯಿತು. ಗೌತಮ ಅಹಲ್ಯೆಯರ ದಾಂಪತ್ಯ ಹಲವು ವರ್ಷ ಸುಖವಾಗಿ ಕಳೆಯಿತು. ಅವರಿಗೆ ಶತಾನಂದ, ಶರದ್ವಂತ ಮತ್ತು ಚಿರಕಾರಿ ಎಂಬ ಮಕ್ಕಳು ಹುಟ್ಟಿದರು. ಸ್ಫುರದ್ರೂಪಿಣಿಯಾದ ಒಬ್ಬಾಕೆ ಮಗಳನ್ನೂ ಪಡೆದು ಗೌತಮ ಅಹಲ್ಯೆಯರು ತಮ್ಮ ಆಪ್ತ ಶಿಷ್ಯನಾದ ಉತ್ತಂಕನಿಗೆ ಆಕೆಯನ್ನ ಮದುವೆ ಮಾಡಿಯೂ ಕೊಟ್ರು. ಗೌತಮ ಗಂಗೆಯನ್ನು ಭೂಮಿಗೆ ತಂದ ಕಥೆ ಬಹಳ ವಿಶಿಷ್ಟವಾದ್ದು. ಗಂಗೆ ಮೊದಲು ಬ್ರಹ್ಮನ ಕಮಂಡಲುವಿನಲ್ಲಿದ್ಲು. ಅಲ್ಲಿಂದ ಹರಿಯ ಪಾದಕ್ಕೆ ಬಿದ್ದು ಅಲ್ಲಿಂದ ಶಿವನ ಜಟೆಯನ್ನ ಸೇರಿದ್ಲು. ಈ ಗಂಗೆಯ ಸಾಹಚರ್ಯ ಬೆಳೆದ ಮೇಲೆ ಶಿವ ಅವಳಲ್ಲೇ ಹೆಚ್ಚು ಅನುರಕ್ತನಾದ.
ಶಿವ ಗಂಗೆಯರ ಈ ಪ್ರೇಮದಿಂದ ಇತ್ತ ಗಿರಿಜೆ ದುಃಖಿತಳಾದ್ಲು. ರಸಿಕನಾದ ಶಿವನಿಂದ ಶೃಂಗಾರ ರಸಜ್ಞಳಾದ ಗಂಗೆಯನ್ನ ದೂರ ಮಾಡುವುದು ಹೇಗೆ ಅಂತ ಪಾರ್ವತಿ ಚಿಂತಿಸಿದ್ಲು. ಗಣಪತಿ, ಸುಬ್ರಹ್ಮಣ್ಯ ಮತ್ತು ತನ್ನ ಸಖಿ ಜಯ ಇವರೊಂದಿಗೆ ಈ ಬಗ್ಗೆ ಸಮಾಲೋಚನೆಯನ್ನು ನಡೆಸಿದ್ಲು. ಗಣಪತಿ ಗೌತಮ ಮಹರ್ಷಿಯ ಸಹಾಯ ಪಡೆದರೆ ಮಾತ್ರ ಗಂಗೆಯನ್ನು ಭೂಲೋಕಕ್ಕೆ ತರಬಹುದು ಅಂತ ಸಲಹೆ ಕೊಟ್ಟ. ಪಾರ್ವತಿ ಒಪ್ಪಿದ್ಲು. ಅದೇ ಕಾಲದಲ್ಲಿ ಭೂಲೋಕದಲ್ಲಿ 25 ವರ್ಷ ಭೀಕರ ಬರಗಾಲ ಕಾಣಿಸಿಕೊಂಡಿತು. ಆದರೆ ಗೌತಮನ ಆಶ್ರಮದಲ್ಲಿ ಬರಗಾಲ, ರೋಗ, ಭಯ, ದುಃಖ ಯಾವುದೂ ಕಾಣಿಸಲಿಲ್ಲ. ದೇವಕರ್ಮ, ಪಿತೃಕರ್ಮ, ಹೋಮ, ದಾನ ಇವು ಎಂದಿನ ಹಾಗೆ ನಡೀತಾ ಇತ್ತು. ಗೌತಮಸ್ಯ ತಪೋಬಲಾತ್, ಗೌತಮನ ತಪೋಬಲದಿಂದ ಇವು ಸಾಧ್ಯವಾಯಿತು. ಗಣಪತಿ ಇತರರೊಂದಿಗೆ ಬ್ರಾಹ್ಮಣ ರೂಪವನ್ನು ಧರಿಸಿ ಗೌತಮನ ಆಶ್ರಮಕ್ಕೆ ಬಂದ. ಸ್ವಲ್ಪ ಕಾಲ ಅಲ್ಲಿದ್ದು ಒಂದು ದಿವಸ ಜಯೆ ಗೋವಿನ ರೂಪವನ್ನ ತಾಳಿದ್ಲು. ಆಶ್ರಮದ ಧಾನ್ಯಗಳನ್ನು ತಿಂದು ಚೆಲ್ಲಾಪಿಲ್ಲಿ ಮಾಡಿ ಸಸ್ಯಗಳನ್ನೆಲ್ಲ ಆ ಹಸು ಪುಡಿ ಪುಡಿ ಮಾಡಿತು. ಓಡಿ ಬಂದ ಗೌತಮ ಒಂದು ಹುಲ್ಲು ಕಡ್ಡಿಯಿಂದ ಹಸುವನ್ನು ಅಟ್ತಾನೆ. ಅಷ್ಟರಲ್ಲಿ ಹಸು ದೊಪ್ಪನೆ ಭೂಮಿಗೆ ಉರುಳಿತು. ಗೌತಮನಿಗೆ ಗೋಹತ್ಯೆಯ ಭಯ, ಚಿಂತಾಕ್ರಾಂತನಾದ. ಗೌತಮನನ್ನು ಬ್ರಾಹ್ಮಣ ರೂಪಧಾರಿ ವಿನಾಯಕ ಸಂತೈಸ್ತಾನೆ. ಶಿವನನ್ನು ಒಲಿಸಿ ಗಂಗೆಯನ್ನು ಭೂಲೋಕಕ್ಕೆ ತಾ, ಗಂಗಾಜಲ ಪ್ರೋಕ್ಷಣೆಯಿಂದ ಮಾತ್ರ ಹಸು ಬದುಕುವುದಕ್ಕೆ ಸಾಧ್ಯ ಎಂದ. ಬ್ರಾಹ್ಮಣನ ರೂಪದಲ್ಲಿದ್ದ ವಿನಾಯಕನ ಮಾತನ್ನು ಕೇಳಿ ಗೌತಮ ಕೈಲಾಸ ಪರ್ವತವನ್ನು ಸೇರುತ್ತಾನೆ. ಶಂಕರನನ್ನು ಒಲಿಸಿ ವರರೂಪವಾಗಿ ಗಂಗೆಯನ್ನು ಭೂಲೋಕಕ್ಕೆ ಕರೆತರ್ತಾನೆ. ಗೌತಮನ ಯತ್ನದಿಂದ ಭೂಲೋಕಕ್ಕೆ ಹರಿದು ಬಂದ ಗಂಗೆ ಗೌತಮೀ ನದಿ ಅಂತ ಪ್ರಸಿದ್ಧಳಾದ್ಲು. ಸತ್ತ ಗೋವೂ ಬದುಕಿತು. ನದಿ ಪ್ರವಾಹ ರೂಪವಾಗಿ ಹರಿದದ್ದರಿಂದ ನದಿಗೆ ಗೋದಾವರಿ ಎಂದು ಹೆಸರಾಯಿತು. ಹಿಂದೆ ಅಹಲ್ಯೆಯ ಸಂಸರ್ಗ ಬಯಸಿದ್ದ ಇಂದ್ರ ಗೌತಮನ ರೂಪವನ್ನೇ ತಾಳಿದ. ಆಶ್ರಮಕ್ಕೆ ಬಂದು ಅಹಲ್ಯೆಯೊಂದಿಗೆ ರಮಿಸಿದ. ತಾನಿಲ್ಲದ ಸಮಯದಲ್ಲಿ ನಡೆದಂತಹ ಘಟನೆಯನ್ನು ಕಂಡು ಗೌತಮ ದೇವೇಂದ್ರನನ್ನು ಶಪಿಸಿದ. ಅಹಲ್ಯೆಗೂ ಅನ್ನಾಹಾರಗಳಿಲ್ಲದೆ ಅದೃಶ್ಯಳಾಗಿ ಶ್ರೀರಾಮ ಪಾದ ಸ್ಪರ್ಶನದವರೆಗೂ ಬೂದಿಯಾಗಿ ಬಿದ್ದು ನರಳುತ್ತಿರು ಅಂತ ಶಾಪ ಕೊಟ್ಟ. ಶ್ರೀರಾಮಚಂದ್ರ ಸೀತಾ ಸ್ವಯಂವರಕ್ಕೆಂದು ಮಿಥಿಲೆಗೆ ಹೋಗುತ್ತಾ ಮಧ್ಯೆ ಪಾಳು ಬಿದ್ದ ಗೌತಮನ ಆಶ್ರಮಕ್ಕೆ ಭೇಟಿ ನೀಡಿ ಒಡೆದು ಹೋದ ಸಂಸಾರವನ್ನು ಪುನರಪಿ ಒಂದಾಗಿಸಿದ.
ಇದುವರೆಗೆ ಪುರಾಣ ಯಾನ ಕೇಳಿದಿರಿ. ಪ್ರಸ್ತುತಿ ಸುಬ್ರಾಯ ಸಂಪಾನ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.